ರಸ್ತೆ ಗುಂಡಿ ಮುಚ್ಚಲು ಒತ್ತಾಯಿಸಿ ಬಿಜೆಪಿ ಪ್ರತಿಭಟನೆ ವಿಚಾರಕ್ಕೆ ಸಂಬಂಧಿಸಿ ಮಂಗಳೂರಿನಲ್ಲಿ ಸಚಿವ ಪ್ರಿಯಾಂಕಾ ಖರ್ಗೆ ಪ್ರತಿಕ್ರಿಯೆ ನೀಡಿದ್ದು, ಬಿಜೆಪಿಯವರಿಗೆ ಕಾಮನ್ ಸೆನ್ಸ್ ಇಲ್ಲ ಎಂದಿದ್ದಾರೆ. ಧಾರಾಕಾರವಾಗಿ ಮಳೆ ಸುರಿದಾಗ ಗುಂಡಿ ಬೀಳುವುದು ಸಹಜ. ಅವರ ಸರ್ಕಾರ ಇದ್ದಾಗ ಮಳೆ ಬಂದಾಗ ಗುಂಡಿ ಬಿದ್ದಿಲ್ವಾ? ಅವರ ರೀತಿ ನಾವು ನಿರ್ಲಕ್ಷ್ಯ ತೋರುತ್ತಿಲ್ಲ, ಮೈಮೇಲೆ ಎಣ್ಣೆ ಹಾಕೊಂಡು ಜಾರಿಕೊಳ್ತಿಲ್ಲ ಎಂದು ಖರ್ಗೆ ಹೇಳಿದ್ದಾರೆ. ಅದು ನಮ್ಮ ಜವಾಬ್ದಾರಿ, ನಾವು ಮಾಡ್ತೇವೆ. ಈಗಾಗಲೇ ಎಸ್ ಡಿ ಆರ್ ಎಫ್ ಅಡಿ ಎಲ್ಲ ಜಿಲ್ಲಾಧಿಕಾರಿಗಳ ಅಕೌಂಟ್ಗೆ ಹಣ ಹಾಕಿದ್ದೇವೆ. ದುರಸ್ತಿ ಬಗ್ಗೆ ಎಲ್ಲ ಡಿಸಿ ಸಿಇಒಗಳು ಸಿಎಂ ಮುಂದೆ ಪ್ರಸ್ತಾಪ ಇಟ್ಟಿದ್ದಾರೆ. ಸಂಪರ್ಕವನ್ನು ಸರಿಪಡಿಸೋದು ನಮ್ಮ ಮೊದಲ ಆದ್ಯತೆ. ಮಳೆಗಾಲದಲ್ಲಿ ಕೆಲಸ ಮಾಡಲು ಸಾಧ್ಯ ಆಗಲ್ಲ. ಈ ಸಾಮಾನ್ಯ ಪ್ರಜ್ಞೆ ಬಿಜೆಪಿಯವರಿಗೆ ಇಲ್ವಾ ಎಂದು ಅವರು ಪ್ರಶ್ನಿಸಿದ್ರು. ರಾಜ್ಯಾದ್ಯಂತ ರಸ್ತೆ ಗುಂಡಿಯನ್ನು ಬಿಜೆಪಿಯವರು ಮುಚ್ಚಲಿ. ಎಲೆಕ್ಟೋರಲ್ ಬಾಂಡ್ನಲ್ಲಿ ದುಡ್ಡು ಗಳಿಸಿದ್ದಾರೆ ಅಲ್ವಾ, ಖರ್ಚು ಮಾಡಲಿ. ಸರ್ಕಾರ ಇದ್ದಾಗ ಲೂಟಿ ಹೊಡೆದ್ರು, ಈಗ ಲೂಟಿ ಹೊಡೆದ ಹಣ ಹಾಕ್ತಾರೆ ಹಾಕ್ತಾರೆ ಬಿಡಿ ಎಂದ್ರು.
ರಸ್ತೆ ಗುಂಡಿ ಎಲ್ಲ ಅವರೇ ಮುಚ್ಚಿದ್ದಾರೆ.
ಬಿಜೆಪಿಯವರು ಬಿಜೆಪಿಯವರಿಗೆ ಕಾಮನ್ ಸೆನ್ಸ್ ಅನ್ನೋದಿಲ್ಲ. ಧಾರಾಕಾರವಾಗಿ ಮಳೆ ಸುರಿದಾಗ ಸಹಜವಾಗಿ ಇನ್ಫ್ರಾಸ್ಟ್ರಕ್ಚರ್ ಸ್ವಲ್ಪ ಕುಸಿ ಕುಸಿತದೆ, ಗುಂಡಿಗಳು ಬೀಳೋದು ಸಹಜ. ಅವ್ರ ಸರ್ಕಾರದ ಇದ್ದಾಗ ಮಳೆಗಳು ಮಳೆ ಬಿದ್ದಾಗ ಗುಂಡಿಗಳು ಬಿದ್ದಿಲ್ವಾ? ಆದರೆ ಅವ್ರ ಥರ ನಾವು ನಿರ್ಲಕ್ಷ್ಯ ತೋರಿಸ್ತಾ ಇಲ್ಲ, ನಾವೇನು ಮೈ ಮೇಲೆ ಎಣ್ಣೆ ಹಾಕೊಂಡು ಜಾರ್ಕೊತ ಇಲ್ಲ. ಅದು ನಮ್ಮ ಜವಾಬ್ದಾರಿ ಇದೆ, ನಾವು ಮಾಡ್ತೀವಿ. ಈಗಾಗಲೇ S D R F norms ಪ್ರಕಾರ ಎಲ್ಲ ಡಿ ಸಿ ಅಕೌಂಟ್ನಲ್ಲೂ ನಾವು ದುಡ್ಡು ಹಾಕಿದ್ದೇವೆ. ಇನ್ಫ್ರಾಸ್ಟ್ರಕ್ಚರ್ಗೆ ಎಸ್ಪೆಷಲಿ ಕ್ರಿಟಿಕಲ್ ಇನ್ಫ್ರಾಸ್ಟ್ರಕ್ಚರ್ ಯಾವುದು ಬ್ರಿಡ್ಜ್ ಇರ್ಬೋದು, ಹ್ಯಾಬಿಟೇಷನ್ ಕನೆಕ್ಟಿವಿಟಿ ಇರ್ಬೋದು, ಅದೆಲ್ಲನೂ ಕೂಡ ಮೊನ್ನೆ ಮುಖ್ಯಮಂತ್ರಿಗಳ ಮುಂದೆ ಎಲ್ಲ ಡಿ ಸಿಗಳು ಸಿ ಒಗಳು ಪ್ರಸ್ತಾವನೆಯನ್ನು ಇಟ್ಟಿದ್ದಾರೆ. ನಮ್ಮದು ಪ್ರಯಾರಿಟಿ ಏನಿದೆ, ಫಸ್ಟು ಕನೆಕ್ಟಿವಿಟಿಯನ್ನು ಸರಿಪಡಿಸೋದು. ಯಾಕಂದರೆ ಸಾಕಷ್ಟು ಕಡೆ ಕನೆಕ್ಟಿವಿಟಿ ಹೋಗಿದೆ. ನಾವು ಈಗ ಮಳೆಗಾಲ ಆದಮೇಲೆ ಪ್ರಾರಂಭ ಆಗುತ್ತೆ ಕೆಲಸ. ಮಳೆಗಾಲದಲ್ಲಿ ಹೇಗೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ? ಅಷ್ಟು ಸಾಮಾನ್ಯ ಪ್ರಜ್ಞೆ ಬಿ ಜೆ ಪಿಯವರಿಗಿಲ್ವಾ? ಅದು ನಮ್ಮ ಜವಾಬ್ದಾರಿ ಇದೆ, we will do it.
ಇವತ್ತು ಅವರೇ ರಸ್ತೆ ಗುಂಡಿ ಮುಚ್ಚಿ ಪ್ರೊಟೆಸ್ಟ್ ಮಾಡಿದ್ದಾರೆ.
ಒಳ್ಳೇದಾಯಿತು, ರಾಜ್ಯಾದ್ಯಂತ ಮಾಡಲಿ. ಅಷ್ಟು ದುಡ್ಡು ಗಳಿಸಿದಾರಲ್ಲ ಎಲೆಕ್ಟ್ರಲ್ ಬಾಂಡ್ಸಲ್ಲಿ, ಖರ್ಚು ಮಾಡಲಿ, ಜನರಿಗೆ ತಾನೇ ಮಾಡ್ತಾ ಇರೋದು, ನಮ್ಮ ಮೇಲೆ ಉಪಕಾರ ಮಾಡ್ತಾ ಇದ್ದಾರೆ. ಸರ್ಕಾರದಲ್ಲಿ ಇದ್ದಾಗ ಲೂಟಿ ಹೊಡೆದ್ರು, ಈಗ ಲೂಟಿ ಹೊಡೆದಿದ್ದ ಹಣ.